Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಶಕ್ತಿಯುತವಾದ ಹಾಗೆ ತುಂಬ ಎಲ್ಲರೂ ಮಾಡಿಕೊಳ್ಳುವಂತಹ ಒಂದು ಪರಿಹಾರ ಆಗಿರೋದ್ರಿಂದ ತಪ್ಪದೇ ನೀವು ಇದನ್ನ ಒಮ್ಮೆ ಟ್ರೈ ಮಾಡಿ ನೋಡಿ. ಸಾಕಷ್ಟು ಜನ ವಾರಾಹಿ ದೇವಿಯ ಬೀಜ ಮಂತ್ರಗಳನ್ನ ತಿಳಿಸ್ಕೊಟ್ಟಿದ್ದೀರಾ, ಅದರಿಂದ ನಮಗೆ ತುಂಬ ಉಪಯೋಗ ಆಗಿದೆ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ಅದೇ ಥರನೇ ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರ. ಎಲ್ರಿಗೂ ದೊಡ್ಡ ಸಮಸ್ಯೆ ಅನ್ನೋದು ಏನಿದೆ ಅಂದರೆ ಅದು ಹಣಕಾಸಿನ ಸಮಸ್ಯೆ. ಸ್ನೇಹಿತರೆ, ದುಡ್ಡು ಪ್ರತಿಯೊಂದಕ್ಕೂ ನಮಗೆ ಬೇಕೇ ಬೇಕು. ಬೆಳಗಾದರೆ ಸಾಕು ಎಲ್ಲನೂ ಪ್ರಾರಂಭ ಆಗೋದು ನಾವು ಹಣ ಖರ್ಚು ಮಾಡುವ ಮುಖಾಂತರನೇ. ಸಾಲ ಮಾಡಿಬಿಟ್ಟಿದ್ದೀವಿ, ನಮಗೆ ದುಡಿಯೋದ್ರಲ್ಲಿ ಕಡಿಮೆ ಸಂಬಳ ಬರ್ತಾಯಿದೆ, ಜೀವನ ನಡೆಸಬೇಕು, ಕಷ್ಟ ಆಗ್ತಾಯಿದೆ, ಸಾಲ ತೀರಿಸೋದು, ಮನೆ ನಡೆಸೋದು, ಸಾಲಗಾರರು ಬಂದು ತುಂಬ ಕಷ್ಟ ಕೊಡ್ತಾಯಿದ್ದಾರೆ. ನಾವು ಇನ್ನೊಬ್ರಿಗೆ ನಂಬಿಕೆ ಇಟ್ಟು ತೆಗೆಸ್ಕೊಟ್ಟಿದ್ವಿ ದುಡ್ಡನ್ನ, ಈಗ ಅವರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಈ ರೀತಿ ಸಾಕಷ್ಟು ಕಾರಣಗಳನ್ನ ಹೇಳ್ತಾ ಇದ್ದೀರಾ ಸ್ನೇಹಿತರೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ರು ಕಮೆಂಟ್ ಓದೋಣ. Thank you so much sister. ನನ್ನ ಹೆಸರು ಭಾನು. ಅಮ್ಮನ ಮಂತ್ರವನ್ನು ನಾವು ಪಠಿಸುವುದರಿಂದ ನಮಗೆ ಒಳ್ಳೆಯದಾಗ್ತಿದೆ. ವಾರಾಹಿ ಅಮ್ಮನ ಬಗ್ಗೆ ತಿಳಿಸಿಕೊಟ್ಟ ನಿಮಗೂ ಕೂಡ ಧನ್ಯವಾದಗಳು. ನಮ್ಮ ಫ್ಯಾಮಿಲಿಯಲ್ಲಿ ನಾನು ಇದರ ಬಗ್ಗೆ ತಿಳಿಸಿದ್ದೇನೆ, ಅವರು ಸಹ ಪೂಜೆ ಪ್ರೇಯರ್ ಮಾಡ್ತಿದ್ದಾರೆ. Thank you ಅಕ್ಕ ಅಂತ ಹೇಳ್ತಾ ಇದ್ದಾರೆ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಹೀಗೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ, ವಾರಾಹಿ ದೇವಿ ಬಂದು ನಾವು ಏನೇ ಕೇಳ್ಕೊಂಡ್ರು ನಿಂತ ಜಾಗದಲ್ಲೇ ನಂಬಿಕೆ ಇಟ್ಟು, ಎಷ್ಟೇ ದೊಡ್ಡ ಸಮಸ್ಯೆ ಆದರೂ ಸ್ನೇಹಿತರೆ ನಂಬಿಕೆ ಇಡಬೇಕು, ಸಹನೆಯಿಂದ ಇದ್ದರೆ ಅದರಿಂದ ನಮ್ಮನ್ನು ಪಾರು ಮಾಡ್ತಾಳೆ. ಈಗ ನಾವು ಈ ಹಣಕಾಸಿನ ವಿಚಾರ ಬಗ್ಗೆ ತುಂಬ ಅಂದರೆ ತುಂಬ ಸಾಕಷ್ಟು ಜನ ಕಮೆಂಟ್ ಮಾಡಿರೋದು. ನಾವು ಸಾಲ ಕೊಟ್ಟಿದ್ದೀವಿ ಅಥವಾ ಸಾಲ ತಗೊಂಡಿದ್ದೀವಿ, ತೀರಿಸೋದಕ್ಕಾಗ್ತಾ ಇಲ್ಲ, ಕೊಟ್ಟಿರೋರಾದರೆ ವಾಪಸ್ ಕೊಡ್ತಾ ಇಲ್ಲ, ಈ ರೀತಿ ಇದಕ್ಕೊಂದು ಪರಿಹಾರ ಅಂತ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಇದು ಎಲ್ಲ ರೀತಿಯಲ್ಲಿ ಹಣಕಾಸಿನ ಸಮಸ್ಯೆಗೆ ಒಂದು ದೊಡ್ಡ ಪರಿಹಾರ ಅಂತ ಹೇಳ್ಬಹುದು ಸ್ನೇಹಿತರೆ. ಇದಕ್ಕೆ 20 ರೂಪಾಯಿ ನೋಟು ನಮ್ಮ ಹತ್ರ ಇರುತ್ತೆ. ಆ ನೋಟನ್ನು ತಗೊಂಡು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆರೋ ಮಾರ್ಕೆಲ್ಲ ಹಾಕಿದ್ದೀನಿ. ಅಲ್ಲಿ ನೀವು ಈ ಸಂಖ್ಯೆಗಳನ್ನ ಬರಿಬೇಕಾಗುತ್ತೆ. ನೀವು ಯಾವ ಪೆನ್ನಲ್ಲಾದರೂ ಬರ್ಕೊಳ್ಳಿ. 5 6 8 ಅಂತ ಬರೆದು ಬಿಟ್ಟು, 5 ಅಂದರೆ ನಮಗೆ ಬುಧ, 6 ಅಂದರೆ ಶುಕ್ರ, 8 ಅಂದರೆ ಶನಿ. ಈ ರೀತಿ ಈ 3 ಜನ ತುಂಬ ಮಿತ್ರರು ಆಗಿರೋದ್ರಿಂದ ಆ 3 ಒಂದೇ ಹತ್ರ ಇದ್ದರೆ ನಮಗೆ ಬುಧ ಅಂದ್ರೇ ಈ ಕೆಲಸ ಕಾರ್ಯ ಬಿಸ್ನೆಸ್ಸು ಏನೇ ಇರಬಹುದು ಸ್ನೇಹಿತರೆ, ಅದೆಲ್ಲ ನಿಂತೋಗಿದ್ರೂ ತುಂಬ ಚೆನ್ನಾಗಿ ನಮಗೆ ಮತ್ತೆ ಅದು ಕೈಗೂಡಿ ಬರುತ್ತೆ ಅಂತ ಹೇಳ್ಬಹುದು. ಇನ್ನು ಶುಕ್ರ ಅಂದರೆ ಎಲ್ರಿಗೂ ಗೊತ್ತಿರುವಂಥದ್ದೇ, ಹಣಕಾಸಿನ ಸಮಸ್ಯೆ ಏನೇ ಆಗಿರಬಹುದು, ಅದಕ್ಕೂ ನಮಗೆ ಒಂದು ದೊಡ್ಡ ಪರಿಹಾರ ಅನ್ನೋದು ಸಿಗುತ್ತೆ. ಇನ್ನು ಮನುಷ್ಯನಿಗೆ ಮನುಷ್ಯ ಅಂತ ಅಂದ ಮೇಲೆ ಶನಿಯ ಒಂದು ಅನುಗ್ರಹ ನಮಗೆ ಏನಾದರೂ ಇದ್ದರೆ ಇನ್ನು ಜೀವನದಲ್ಲಿ ತಿರುವು ಅನ್ನೋದು ಇರೋದಿಲ್ಲ, ನಾವು ಹಿಂತಿರುಗಿ ಕೂಡ ನೋಡಲ್ಲ, ಅಷ್ಟು ಯಶಸ್ಸನ್ನು ಗಳಿಸ್ತೀವಿ, ಅಷ್ಟು ನಮಗೆ ಅಭಿವೃದ್ಧಿ. ಮನೆಯಲ್ಲೂ ಕೂಡ ಅಷ್ಟೇ, ನಾವು ಕೆಲಸ ಮಾಡುವ ಜಾಗದಲ್ಲೂ ಅಷ್ಟೇ ತುಂಬ ಹೆಸರನ್ನು ಗಳಿಸಬಹುದು, ಹಣಕಾಸನ್ನು ಗಳಿಸಬಹುದು, ಎಲ್ಲ ಕಷ್ಟಗಳು ತೀರೋಗುತ್ತೆ. ಈ ರೀತಿ ನೀವು ಬರ್ಕೊಳ್ಳಿ. 5ರ ಕೆಳಗೆ ಓಂ ಬುಧಾಯ ನಮಃ ಅಂತ ಬರ್ಕೊಳ್ಳಿ, 6ರ ಕೆಳಗೆ ಓಂ ಶುಕ್ರಾಯ ನಮಃ. ನಾನು ಇಲ್ಲಿ ಕೆಳಗಡೆ ತೋರಿಸಿದ್ದೀನಿ, ನೀವು ಆ ಸಂಖ್ಯೆಗಳ ಕೆಳಗೇನೆ ಬರ್ಕೊಳ್ಳಿ. ಸೀರಿಯಲ್ ಪ್ರಕಾರ ಕೂಡ ಹಾಕಿದ್ದೀನಿ, ಒಮ್ಮೆ ನೀಟಾಗಿ ನೋಡಿಕೊಂಡು ನೀವು ಅದೇ ಥರನೇ ಮಾಡ್ಕೊಳ್ಳಿ. 8ರ ಕೆಳಗೆ ಓಂ ಶನಾಯ ನಮಃ. ನೀವು ಇದನ್ನ ಬರೆದು ಮತ್ತೆ ನೀವು ಹೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದನ್ನೆಲ್ಲ ಮಾಡ್ಕೊಳ್ಬೇಕು ಅಂದರೆ ನಮಗೆ ಒಂದು ಶ್ರದ್ಧಾ, ಭಕ್ತಿ, ನಂಬಿಕೆ ಇವೆಲ್ಲ ಇದ್ದರೆ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಇದು ಯಾವುದು ಇಲ್ಲ ಅಂದರೆ ನಾವು ನಿಜವಾಗ್ಲೂ ಮಾಡಿರೋದು ಶೂನ್ಯ. ಅದಕ್ಕೋಸ್ಕರ ನೀವು ಯಾವ ದಿನನಾದರೂ ಪ್ರಾರಂಭ ಮಾಡಿ ಇದನ್ನು ಮಾಡಿಕೊಂಡು ಈ ರೀತಿ ಬರೆದು ಎಷ್ಟು ಸಾರಿ ಹೇಳ್ಕೊಳ್ತೀರಾ 11 ಸಾರಿ ಹೇಳ್ಕೊಂಡು ಈ ನೋಟನ್ನು ನಿಮ್ಮ ಇಷ್ಟ ದೇವತೆ ಯಾರಿರ್ತಾರೋ ಆ ಪಾದದ ಕೆಳಗೆ ಇಟ್ಬಿಡಿ. ಆಮೇಲೆ ಮಾರನೇ ದಿನ ಅದನ್ನು ತೆಗೆದುಬಿಟ್ಟು ನೀವು ದುಡ್ಡು ಎಲ್ಲಿಡ್ತೀರ ನೋಡಿ ಆ ಜಾಗದಲ್ಲೇ ಇಡಬಹುದು. ಬರೀ ನೋಟಲ್ಲಿ ಮಾತ್ರ ಬರ್ಕೊಳ್ಬಹುದಾ ಅನ್ನೋದು ನಿಮ್ಗೆ ಡೌಟ್ ಬರಬಹುದು. ನೋಟಲ್ಲೂ 20 ರೂಪಾಯಿ ನೋಟಲ್ಲಿ ಬರ್ಕೊಂಡ್ರೆ ತುಂಬ ವಿಶೇಷವಾಗಿರುತ್ತೆ. ಹಾಗೆ ನೀವು ಬೇರೆ ಪೇಪರ್ ಮೇಲೂ ಕೂಡ ಸೇಮ್ ಇದೇ ಥರನೇ ಬರೆದು ಕೂಡ ನೀವು ನಿಮ್ಮ ಒಂದು ಬೀರುವನಲ್ಲಿ ಇಟ್ಕೊಳ್ಬಹುದು. ಇದನ್ನ ಎಷ್ಟು ದಿನಕ್ಕೆ ತೆಗಿಬೋದು ಅಂತ ನಿಮ್ಗೆ ಅನಿಸ್ಬಹುದು. ಅದೇನು ತೆಗಿಯೋದೇನು ಬೇಡ, ನಾವು ಏಕೆಂದರೆ ಹಣಕಾಸು ಎಲ್ಲಿಡ್ತೀವಿ ನೋಡಿ ಆ ಜಾಗದಲ್ಲೇ ಇಟ್ಟರೆ ಇನ್ನಷ್ಟು ಹಣಕಾಸು ನಮಗೆ ಬಂದು ಸೇರುತ್ತೆ ಸ್ನೇಹಿತರೆ. ಇಷ್ಟು ಸರಳವಾದ ವಿಧಾನದಲ್ಲಿ ನೀವು ಮಾಡಿಕೊಂಡು ನಿಮ್ಮ ಎಲ್ಲ ತೊಂದರೆಗಳು ಪಾರು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.